ಇವಂದು
ಅಲ್ಲಿ ಅಲ್ಲಿ ಒಬ್ರು ಯಾರನ್ನ ನೋಡಬೇಕು.
ಅವಾಗೆಲ್ಲ ಪ್ರಿಪೇರ್ ಆಗಿ ಸರಿ ಆಗುತ್ತೆ.
ಈಗ ಯಾರ ಅಕೌಂಟ್ಗೆ ಹಾಕ್ಲಿ ಈಗ?
ನಾನು ಇಪ್ಪತ್ತು ಕೊಡ್ತೀನಿ ಅಂತ ಹೇಳಿ ಹತ್ತು ಸಾವಿರ ಹೇಳ್ಬಿಟ್ಟಿನಿ. ನಮ್ಮ ಕೈಲಿ ಏನೋ ಒಂದಿದೆ.
ಸರ್, ಊಟ.
ಹಲೋ ಭಾರತ್ ಮಾತಾ ಕಿ ವಂದೇ ಜೈ ಜವಾನ್.
ಮಾತರಂ, ಜೈ ಕಿಸಾನ್.
ಮತ್ತು ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ಕಾರ್ಯಕ್ರಮದಲ್ಲಿ ನಮ್ಮ ಭಾಗವಹಿಸಿದಂಥ ನಮ್ಮ ಡೈರೆಕ್ಟರ್ ಮಧುಸೂದನ್ ಸಾವ್ ಸರು ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೇನೆ. ಅನೇಕ ನಮ್ಮ ವೈಸ್ ಪ್ರೆಸಿಡೆಂಟ್ ಇರ್ಬೋದು ಹಾಗೂ ನಮ್ಮ ಉಸ್ ಉಸ್ತುವಾರಿಯವರು ಹಾಗೂ ಸೆಕ್ರೆಟರಿಯವರು ಹಾಗೂ ನಮ್ಮ ಯಶವಂತಪುರದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಎಲ್ಲರೂ ಉಪಸ್ ಅನೇಕ ಜನರು ಉಪಸ್ಥಿತರಿದ್ದಾರೆ.
ನಿಮ್ದು ಹಂಗೆ ತಿರ್ಸ್ಕೊಳ್ರಿ.
ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತೇನೆ. ಈ ಸ್ವಾತಂತ್ರ್ಯೋತ್ಸವದಲ್ಲಿ ಅನೇಕ ಮಹನೀಯರು ಜನ್ಮ ಅನೇಕ ಮಹನೀಯರು ಬಲಿದಾನ ಮಾಡಿ ಒಂದು ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ಅವರನ್ನು ಇವನ್ನು ಸ್ಮರಿಸಿ ಸ್ಮರಣೆ ಮಾಡಿಸಿಕೊಳ್ಳುತ್ತಾ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ಭಾರತ ದೇಶದ ಎಲ್ಲ ಜನರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳನ್ನು ಕೋರುತ್ತೇನೆ.
ಇವತ್ತು ಅವ್ರದ್ದು ಜನ್ಮದಿನ, ಅವರಿಗೊಂದು ಶುಭಾಶಯ ಕೋರ್ತಾ ನಮ್ಮ ಪಕ್ಷದಿಂದ ಅವರಿಗೊಂದು ಶುಭ ಕೋರ್ತೇನೆ.
ಪ್ರಜೆಗಳ ಕಲ್ಯಾಣ ಪಕ್ಷದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಸಮಾರಂಭ ಸಮಾರಂಭವನ್ನು ನಮ್ಮ ಆಫೀಸಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗಿರುತ್ತೆ. ನಮ್ಮ ದೇಶದ ಜನಗಳಿಗೆ ಸ್ವಾತಂತ್ರ್ಯ ಶುಭಾಶಯಗಳನ್ನು ಕೋರುತ್ತೇನೆ.
ಸರ್ ಸರ್.
ಸ್ವಾತಂತ್ರ್ಯದ ಈ ಒಂದು ಸಮಾರಂಭದಲ್ಲಿ ಆ, ನಾವೆಲ್ಲರೂ ಭಾಗಿಯಾಗಿದ್ದಕ್ಕೆ ಭಾಳ ಸಂತೋಷ ಪಡ್ತೀನಿ. ಇಂದು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದಿದೆ. ಸೊ ನಾವಿನ್ನೂ ಸಾಧನೆ ಮಾಡೋದು ಭಾಳಷ್ಟಿದೆ. ಏನು ಅಂದರೆ ಅದಕ್ಕೆ ಮೊದಲಿಲ್ಲ, ಕೊನೆ ಇಲ್ಲ. ಹಾಗಾಗಿ ಭಾರತದಲ್ಲಿರುವ ಎಲ್ಲ ಪ್ರಜೆಗಳು ಎಲ್ಲ ಒಂದು ಸಮಸ್ಯೆಗಳಿಂದ ಪಾರಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆ ಅಂತ ನಾವು ಹೇಳ್ಕೊಳ್ತೀವಿ. ಆದರೆ.
ಅಧ್ಯಕ್ಷರಾದಂಥ ಶ್ರೀ ಕುಲಕರ್ಣಿ ಅವರು, ನಂತರ ಉಸ್ತುವಾರಿಯಾದ ಲಿಂಗಣ್ಣನವರು ಆಗಲೇ ಆಲ್ರೆಡಿ ಮಾತಾಡಿದ್ದಾರೆ. ಈಗ ಇದು ಅದೆಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಈಗ ಇದನ್ನು ಮುಕ್ತಾಯ ಮಾಡ್ತೀನಿ.
ನಮಸ್ಕಾರ ವೀಕ್ಷಕರೇ, ಏನು ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಇನ್ನು ಕಚೇರಿಯಲ್ಲಿ ಸರಳ, ಅರ್ಥಪೂರ್ಣ ಹಾಗೂ ಯಶಸ್ವಿಯಾಗಿ ಆಚರಿಸಲಾಯಿತು. ಈ ಒಂದು ಆ, ಸಮಾರಂಭದಲ್ಲಿ ಹಲವಾರು ಗಣ್ಯಮಾನ್ಯರೆಲ್ಲ ಉಪಸ್ಥಿತರಿದ್ದರು. ನಮ್ಮ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಕುಲಕರ್ಣಿ ಸರ್, ರಾಮು ಸರ್ ಉಪಾಧ್ಯಕ್ಷರು, ಸೊ ನಮ್ಮ ಉಸ್ತುವ ಉಸ್ತುವಾರಿ ಲಿಂಗಣ್ಣ ಅವರಾಗಿರ್ಬೋದು, ಸೊ ಕಾರ್ಯದರ್ಶಿಗಳಾಗಿರ್ಬೋದು, ಸೊ ನಮ್ಮ ಡೈರೆಕ್ಟರ್ ಸರ್ ವಿಶೇಷ ಅತಿಥಿ. ಸೊ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವ್ರದೇ ಆದ ಒಂದು ಕೊಡುಗೆ ಇದೆ. ಹಲವಾರು ಆ, ಪ್ರತಿಭಾನ್ವಿತ ಕಲಾವಿದರನ್ನ ತರೋ ನಿಟ್ಟಿನಲ್ಲಿ ಅವ್ರದೇ ಆದ ಒಂದು ಶ್ರಮ ಇದೆ ಅಂತಾನೆ ಹೇಳ್ಬೋದು. ಅವ್ರದೇ ಆದ ಒಂದು ಕೊಡುಗೆ ಇದೆ ಚಿತ್ರರಂಗಕ್ಕೆ. ಸುಮಾರು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ರು. ಅವರು ಬಂದು ಇವತ್ತು ನಮ್ಮ ಆ, ಮುಖ್ಯ ಅತಿಥಿಗಳಾಗಿ ನಮ್ಮ ಒಂದು ಕಚೇರಿಯಲ್ಲಿ ಭಾಗವಹಿಸಿದ್ರು. ಅದೇ ತರ ಯಶವಂತಪುರ ಬ್ಲಾಕ್ ನ ಅಧ್ಯಕ್ಷರಾದ ನಾಗರಾಜ್ ಸರ್ ಬಂದಿದ್ರು. ಸೊ ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಮಾಡಲಾಗಿದೆ.